ಎಲ್ರಿಗೂ ನಮಸ್ಕಾರ. ನನ್ನ ಗೆಳೆಯರಾದಂಥ ಶ್ರೀಯುತ ಸೋಮರಾಜ್ ಅವರು ನಾಯಕ ನಟರಾಗಿ ಅಭಿನಯಿಸಿದ ಲೇಡೀಸ್ ಬಾರ್ ಚಲನಚಿತ್ರ ನಾಳೆ ಕರ್ನಾಟಕಾದ್ಯಂತ ಎಲ್ಲ ಥಿಯೇಟರ್ಗಳಲ್ಲಿ ಬಿಡುಗಡೆ ಆಗ್ತಾ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ. ಯಾಕೆಂದರೆ ಇದೊಂದು ಸಂದೇಶ ಇರುವಂಥ, ಒಳ್ಳೆಯ ಸಂದೇಶ ಇರುವಂಥ, ಸಮಾಜಕ್ಕೆ ಒಂದು ತಿಳುವಳಿಕೆ ಹೇಳುವಂಥ ಚಲನಚಿತ್ರವಾಗಿದ್ದು, ಜೊತೆಗೆ ಸಾಕಷ್ಟು ಮನರಂಜನೆಯೂ ಇದೆ. ಎಲ್ಲ ಅನುಭವಿ ನಟರು ನಟಿಯರು ಅಭಿನಯಿಸಿದ್ದಾರೆ. ಅದರಿಂದ ಹೆಚ್ಚು ಜನಸಂಖ್ಯೆಯಲ್ಲಿ ಆಗಮಿಸಿ. ನಾನು ಸಹ ನನ್ನ ಗೆಳೆಯರ ಜೊತೆ, ನನ್ನ ಮನೆಯವರ ಜೊತೆ ನಾಳೆ ತ್ರಿವೇಣಿ ಚಿತ್ರಮಂದಿರಕ್ಕೆ ಹೋಗ್ತಾ ಇದ್ದೀನಿ. ನೀವು ಎಲ್ಲರೊಟ್ಟಿಗೆ ಆಗಮಿಸಿ, ಚಿತ್ರ ನೋಡಿ, ಎಂಜಾಯ್ ಮಾಡಿ, ಆ ಸಂದೇಶವನ್ನು ಸ್ವೀಕಾರ ಮಾಡಿ, ಹೆಚ್ಚಿನ ರೀತಿಯಲ್ಲಿ ಪ್ರೋತ್ಸಾಹ ಕೊಡಿ ಅಂಥೇಳಿ ತಮ್ಮಲ್ಲಿ ಭಿನ್ನವಿಸ್ತಾ ಇದ್ದೇವೆ. ಸೋಮರಾಜ್ ಅವರು ಭಾಳ ಅತ್ಯುತ್ತಮ ನಟರು. ಅವರ ಪಕ್ವವಾದ ಅಭಿನಯ ನೀವೆಲ್ಲ ನೋಡಲೇಬೇಕು ಅಂತ ನಾನು ಬಯಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.
ಹ್ಮ್.